Hi friends, good morning. <clears throat> ಇವತ್ತಿಗೆ ನಂದು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟು ಡೇ ಟ್ವೆಂಟಿ ಫೋರು. ಸೊ ಇವತ್ತು ಒಂದು ಪಾ ನಿನ್ನೆನೇ ತರಿಸಿದ್ದೆ, ಇವತ್ತಲ್ಲ. ಬಟ್ ಆ ಪಾರ್ಸಲ್ನ ನಿಮಗೆ ಅನ್ಬಾಕ್ಸ್ ಮಾಡಿದ್ದಿಲ್ಲ. ಬಟ್ ಇವತ್ತಿನ ವೀಡಿಯೋದಲ್ಲಿ ಅನ್ಬಾಕ್ಸ್ ಮಾಡಿ ಏನಿದೆ ಅಂತ ಹೇಳ್ತೀನಿ. ಸೊ ಗೆಸ್ ಮಾಡಂತ ಹೇಳಿದೆ, ಬಟ್ ಯಾರೂ ಗೆಸ್ ಮಾಡಿಲ್ಲ. It's okay, ನಾನೇ ಹೇಳ್ತೀನಿ. ಸೊ ನಾನು ಆರ್ಡ್ರ್ ಮಾಡಿದ್ದು selfiestick ನನ್ನ ವೀಡಿಯೋಗೋಸ್ಕರ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ನಾನು ಒಂದು ಆರ್ಡ್ರ್ ಮಾಡಬೇಕು ಅಂತ. ಬಟ್ ಅದು ನನಗೆ ಯಾವಾಗ ಆರ್ಡ್ರ್ ಮಾಡಬೇಕಂತ ಗೊತ್ತಿದ್ದಿಲ್ಲ. ಬಟ್ ಇವಾಗ it's time to came, ಏನೋ ಟೈಮ್ ಟು ಕೇಮ್ ಅಂತಾರಲ್ವ, ಆ ಥರ ಬಂತು ನನಗೆ. ಮಾಡಬೇಕಂತ ನಾನು ಮಾಡಿದ್ದೆ. ಆಲ್ಮೋಸ್ಟ್ ಫೋರ್ ಡೇಸ್ ಬೇಕೇ ಮಾಡಿದ್ದೆ, ಬಟ್ ಅದು ನಿನ್ನೆ ಬಂತು. ಸೊ ಹಾಗಾಗಿ ಆರ್ಡರ್ ಮಾಡಿದ್ದೆ. ಅದನ್ನು ತೋರಿಸೋಣ ಅನ್ನೋದು ಒಂದು ರೀಸನ್ಗೆ. ಸೊ ನಾನು ಫ್ಲಿಪ್ಕಾರ್ಟ್, ಅಮೆಜಾನ್ ಮತ್ತು ಮೀಶೋ ಎಲ್ಲ ನೋಡಿದೆ. ಬಟ್ ಮೀಶೋದಲ್ಲಿ ಕಮೆಂಟ್ ನೋಡಿ ಯಾಕೋ ಬೇಡ ಅನ್ನಿಸ್ತು. ಆಮೇಲೆ ಫೈನಲಾಗಿ ನಾನು ಫ್ಲಿಪ್ಕಾರ್ಟಲ್ಲಿ ಮಾಡಿದೆ. ಸೊ ತೋರಿಸ್ತೀನಿ. ಗೊತ್ತಿಲ್ಲ, ನಾನು ಇವತ್ತೇ ಓಪನ್ ಮಾಡ್ತಿದ್ದೇನೆ ಸ್ಟಾರ್ಟ್. ಇವಾಗ ಮೊದಲೂ ಓಪನ್ ಮಾಡಿಲ್ಲ, ಇವಾಗಲೇ ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅನ್ನೋ ಒಂದು ರೀಸನ್ಗೆ <clears throat> open ಮಾಡ್ತಾಯಿದ್ದೀನಿ. ಸೊ ಕ್ವಾಲಿಟಿ ಅದು ಚೆನ್ನಾಗಿದ್ದರೆ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದರೆ ಅದನ್ನು ಹೇಳ್ತೀನಿ. ಸೊ ಸ್ಟಾರ್ಟ್ ಮಾಡೋಣ. ಸೊ ಬಾಕ್ಸ್ ಓಪನ್ ಮಾಡಿದ್ರೆ ಏನಿಲ್ಲ, ಅದರಲ್ಲೂ ಜಸ್ಟ್ ಒಂದು ಸ್ವಲ್ಪ ಸ್ಟಿಕ್ಸ್ ಇದೆ ಆ್ಯಂಡ್ ವಿತ್ ವೈಟ್ ಕವರ್ ಇದೆ. ಅದು ಬಿಟ್ಟರೆ ನಥಿಂಗ್. ಒಂದು ಯೂಸರ್ ಮ್ಯಾನ್ಯುವಲ್ದು ಒಂದು ಗೈಡ್ ಕೊಟ್ಟಿದ್ದಾರೆ, ಅದು ಬಿಟ್ಟರೆ ಸಿಂಪಲ್ ನಥಿಂಗ್. ಸೊ ಈ selfie sticks with light ಬರಲ್ಲ ಆ್ಯಂಡ್ ಅದರಿಂದ ನನಗೆ charging cable and with tripod ಬರುತ್ತೆ ಆ್ಯಂಡ್ ಸ್ಟ್ಯಾಂಡ್ ಬರುತ್ತೆ and around four feet height ಬರುತ್ತೆ. ನಾನು ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ. ಬಟ್ ನನಗೆ ನೋಡಿ, ಇದು ಓಪನ್ ಸ್ಟಾರ್ಟಿಂಗಿಗೆ ನೋಡಿದೆ. ಸೊ ಓಪನ್ ಮಾಡಿದಾಗ ಫಸ್ಟ್ ಇಂಪ್ರೆಷನ್ ಬಂತು ಓಕೆ ಓಕೆ ಅಂತ, not so good and not so bad ಅಂತ ನನಗನ್ನಿಸ್ತು. ಸೊ ನೀವೇನಾದರೂ ಇದನ್ನು ಆರ್ಡ್ರ್ ಮಾಡಿದರೆ ನಿಮ್ಗೆ ಗೊತ್ತಿರುತ್ತೆ ಹೇಗಿದೆ ಅಂತ. ಬಟ್ ನನಗೇನು ಅಷ್ಟು ಹೈ ಕ್ವಾಲಿಟಿ ಅನ್ನಿಸ್ಲಿಲ್ಲ because I paid four hundred. So ಇದೆ ನೋಡಿ ಯೂಸರ್, ಇದು ಹೇಗೆ ಯೂಸ್ ಮಾಡಬೇಕು, so what are the features ಇದೆ ಅಂತ ಅದರಲ್ಲಿ ಹೇಳಿದ್ದಾರೆ. ಬಟ್ ಅದು ಬಿಟ್ಟರೆ ಎಂತನೂ ಇಲ್ಲ. ಆ್ಯಂಡ್ this is just ಒಂದು ಕೂಪನ್ ಕೊಟ್ಟಿದ್ದಾರೆ, twenty rupees twenty ರು twenty five rupee cash back ಬರುತ್ತೆ ಅಂತ. ಬಟ್ ಇದೆಲ್ಲ ಸುಮ್ಮನೆ ಫೇಕ್, ಸುಮ್ಮನೆ ಹೇಳ್ತಾರೆ because those are ಸೆಂಡಿಂಗ್ನ ಅವ್ರಿಗೆ ಪಾಸಿಟಿವ್ ಕಮೆಂಟ್ಸ್ ಕೊಡಬೇಕು, ಆವಾಗ ಮಾತ್ರ ಇರುತ್ತೆ. ಸೊ ಸಮ್ ರೆಸ್ಟ್ರಿಕ್ಷನ್ ಇರುತ್ತೆ, ಇದು ಗೊತ್ತಿರುತ್ತೆ. ಟ್ರೈಪಾಡು. ಸೊ ಈ ಟ್ರೈಪಾಡನ್ನ ನಾವು ಮೊಬೈಲಿಗೆ ಕನೆಕ್ಟ್ ಮಾಡಿಕೊಂಡು so we can click a photo and we can start a video also. ಪದೇ ಪದೇ ಮುಟ್ಟೋ ಅವಶ್ಯಕತೆ ಏನಿರಲ್ಲ. ಸೊ ಇದು ಸೆಲ್ಫಿ ಸ್ಟಿಕ್ಸು ನನಗೆ ಓಪನ್ ಮಾಡಿದಾಗ ಒಂಥರ ಆ್ಯಕ್ಚುಲಿ ನಾನು ತುಂಬ ಯೋಚನೆ ಮಾಡಿ ಇಷ್ಟಪಟ್ಟು ರಿವ್ಯೂಸ್ ಎಲ್ಲ ನೋಡಿ ಆರ್ಡ್ರ್ ಮಾಡಿದ್ದು. ಬಟ್ ಓಪನ್ ಮಾಡಿದಾಗ ನನಗೇನು ಅಷ್ಟು ಅನ್ನಿಸ್ಲಿಲ್ಲ, ನಾಲ್ಕುನೂರು ರೂಪಾಯಿಗೆ ಕೊಡುವಂಥದ್ದು ವರ್ತ್ it ಇಲ್ಲ ಅಂತ ಅನ್ನಿಸ್ತು. ಯಾಕಂದರೆ there is no light ಇಲ್ಲ ಅದಕ್ಕೆ. ಆಮೇಲೆ and three sixty degree rotation ಇದೆ, ಆ್ಯಂಡ್ that ಅದು ಬೇಕೇ ಬೇಕು. ಆ್ಯಂಡ್ ಕಂಪ್ಲೀಟಾಗಿ ಬೆಂಡ್ ಆಗೋಲ್ಲ, and quality is not that much good. So ನಮಗೆ ಫೋರ್ ಹಂಡ್ರೆಡಲ್ಲಿ ಬೇರೆದೇ ಸಿಗುತ್ತೆ. ಬಟ್ ನಾನು ರಿವ್ಯೂಸ್ ಎಲ್ಲ ನೋಡಿ ತರಿಸಿದ್ದೆ, ಏನೋ ಗೊತ್ತಿಲ್ಲ ಅದು ಈ ಥರ ಇದೆ. ನೋಡೋಣ, ಒಂದೆರಡು ದಿನ ನಾನು ವೀಡಿಯೋ ಮಾಡ್ತೀನಿ, ಚೆನ್ನಾಗಿದ್ದರೆ ಇಟ್ಕೋತೀನಿ. ಸೊ ಇಲ್ಲಾಂತಂದರೆ ಮತ್ತೆ ರಿಟರ್ನ್ ಮಾಡ್ತೀನಿ. ಸೊ ನಿಮಗೆ ಜಸ್ಟ್ ನಾನು ತೋರಿಸೋಣ ಅನ್ನೋ ಒಂದು ರೀಸನ್ಗೆ ಆರ್ಡ್ರ್ ಮಾಡಿದ್ದು. ಆ್ಯಕ್ಚುಲಿ ನನಗೂ ಬೇಕು. ಸೊ ಇದು ಒಳ್ಳೇದಿದ್ದರೆ ಇಟ್ಕೋತೀನಿ, ಇಲ್ಲ ಅಂತಂದರೆ ಏನಿಲ್ಲ ಅಷ್ಟೆ. ಆ್ಯಂಡ್ ಈ ಟ್ರೈಪಾಡ್ನ ಮೊಬೈಲಿಗೆ ನಾನು ಕನೆಕ್ಟ್ ಮಾಡಿದೆ. ಸೊ ಕನೆಕ್ಟ್ ಮಾಡಿಬಿಟ್ಟು ಏನಂತಾರೆ ಕ್ಲಿಕ್ ಏನಂತಾರೆ ಆ ಬಟನ್ ಇದೆ ಅಲ್ವಾ, ಆ ಬಟನ್ನ ಪ್ರೆಸ್ ಮಾಡಬೇಕು. ಆ ಬಟನ್ನ ಪ್ರೆಸ್ ಮಾಡಿದ್ರೆ ಒಂದು ಲೈಟ್ ಬ್ಲಿಂಕ್ ಆಗುತ್ತೆ, ಬ್ಲೂ ಕಲರ್. ಸೊ ಆ ಬ್ಲೂ ಕಲರ್ ಲೈಟ್ ಬ್ಲಿಂಕ್ ಆದಾಗ ನಮಗೆ ಕನೆಕ್ಟ್ ಆಗುತ್ತೆ, ತೋರಿಸುತ್ತೆ ಅದು ಸೆಲ್ಫಿ ಅಂತ. ಅದನ್ನು ಕನೆಕ್ಟ್ ಮಾಡ್ಕೋಬೇಕು ನಾವು ಮೊಬೈಲ್ಗೆ. ಆ್ಯಂಡ್ ಇದಿದೆ ಅಲ್ವಾ, ಸೊ ಇದನ್ನು ನಾವು ಬೇಕಂದರೆ ಇನ್ನೂ ಹೈಟ್ ಮಾಡಿಬಿಟ್ಟು ಟಾಪ್ ವ್ಯೂವಲ್ಲೆಲ್ಲ ವೀಡಿಯೋ ರೆಕಾರ್ಡ್ ಮಾಡ್ಬೋದು. ಆ್ಯಂಡ್ ಸೆಲ್ಫಿ ಸ್ಟಿಕ್ಸ್ ಅಲ್ವಾ, so up to four feet ಬರುತ್ತೆ. ಸೆಂಟಿಮೀಟ್ರ್ ನನಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ, ಬಟ್ ಫೋರ್ ಫೀಟ್ ಬರುತ್ತೆ. ಆ್ಯಂಡ್ ನಾವು ವರ್ಟಿಕಲ್ ಆಗಿ ಮಾಡ್ಕೋಬೋದು, ಹಾರಿಜೆಂಟಲ್ ಆಗು ಮಾಡ್ಕೋಬೋದು ವೀಡಿಯೋನ. ಸೊ ಅದು ಒಂದು ಅಡ್ವಾಂಟೇಜ್ ಇದೆ. ಅದು ಬಿಟ್ಟರೆ ಅದು ಹೈಟ್ ಎಷ್ಟಿದೆ ನಿಮ್ಗೆ ತೋರಿಸ್ತೀನಿ. ಸೊ ಆಲ್ಮೋಸ್ಟ್ ನಾನು ಚೆಕ್ ಮಾಡಿದೆ, ಅರೌಂಡ್ ಫೋರ್ ಫೀಟ್ ಇದೆ. ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟೊತ್ತು ಹೈಟ್ ಇದೆ. That is enough to do the vlogging and enough to do capture the video. So ಸಾಕಲ್ವಾ, ಇದಕ್ಕಿಂತ ಜಾಸ್ತಿ ಏನಕ್ಕೆ ಬೇಕು ನಮಗೆ? ಸೊ ಇಷ್ಟೇ. ಬಟ್ ಏನು ಅನ್ನಿಸ್ತು ಅಂತಂದರೆ ಸ್ಟೇಬಲ್ ಇಲ್ಲ, ಸ್ವಲ್ಪ ಮೊಬೈಲು ವೇಟ್ ಇತ್ತಂದರೆ ಕೆಳಗಡೆದು ಸ್ಟ್ಯಾಂಡು ಶೇಕ್ ಆಗುತ್ತೆ. ಸೊ ಹಾಗಾಗಿ ಸೊ ಇವಾಗ ನನ್ನ ಮೊಬೈಲ್ನ ಅದಕ್ಕೆ ಕನೆಕ್ಟ್ ಮಾಡ್ಕೊಂಬಿಟ್ಟು ಒಂದು ವೀಡಿಯೋ ಮಾಡ್ಕೋತಾ ಇದ್ದೀನಿ ಹೇಗೆ ಬರುತ್ತೆ ಅಂತ. ಸೊ ಈ ಥರ ಬರುತ್ತೆ. ಓಕೆ ಓಕೆ ಬಟ್ ಕೈಯಲ್ಲಿ ವೇಟ್ ಅನ್ನಿಸುತ್ತೆ, ಫೀಲು ಒಂಥರ ಹೆವಿ ವೇಟ್ ಅನಿಸುತ್ತೆ. ಮೇ ಬಿ ಒಂದು ಅಡ್ವಾಂಟೇಜು, ಮೇ ಬಿ ನಿಮ್ಮ ಮೊಬೈಲ್ದೇ ಡಿಸ್ಅಡ್ವಾಂಟೇಜು ಇರ್ಬೋದು, ಇಲ್ಲ ಅದೇ ಅದೇ ಡಿಸ್ಅಡ್ವಾಂಟೇಜ್ ಇರ್ಬೋದು. ನನ್ನ ಮೊಬೈಲ್ ಸ್ವಲ್ಪ ವೇಟ್ ಇತ್ತು, ನನಗೆ ಹೆವಿ ಹೆವಿ ಅನ್ನಿಸ್ತಾ ಇತ್ತು. ಸೊ ಫೈನಲಾಗಿ ಇಷ್ಟು ಹೈಟ್ ಇದೆ ನೋಡಿ, ಕೆಳಗಡೆಯಿಂದ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ಹೈಟ್ ಇದೆ. ಓವರಾಲ್ ನನಗೆ ಅದು not good and not bad ಅನ್ನಿಸ್ತು, but it is not worth it for four hundred ಅನ್ನಿಸ್ತು. ಸೊ ನಿಮಗೇನಾದರೂ ಇಷ್ಟ ಇದ್ದರೆ ನೀವು ಆರ್ಡ್ರ್ ಮಾಡಿ. ಫ್ಲಿ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. And and three sixty degree rotate ಆಗಲೇಬೇಕು, because ನೀವು ಬೇಕಂದರೆ ವರ್ಟಿಕಲಾಗೂ ಮಾಡ್ಕೋಬೋದು, ಹಾರಿಜೆಂಟಲಾಗೂ ಮಾಡ್ಕೋಬೋದು ವೀಡಿಯೋ. ಸೊ ಇಷ್ಟೇ ಫ್ರೆಂಡ್ಸ್ ಈ ಸೆಲ್ಫಿ ಸ್ಟಿಕ್ಸ್ದು ರಿವ್ಯೂ. ಸೊ ನಾನು ಜಸ್ಟ್ ನಿಮ್ಗೆ ತೋರಿಸ್ಬೇಕು ಅನ್ನೋ ಒಂದೇ ರೀಸನ್ಗೆ ನಾನು ಮಾಡಿದ್ದು. ಸೊ ನಾನು ಇದನ್ನು ನೋಡ್ತೀನಿ, ಒಂದೆರಡು ದಿನ ಯೂಸ್ ಮಾಡ್ತೀನಿ, ಚೆನ್ನಾಗಿದ್ದರೆ ಇಟ್ಕೋತೀನಿ, ಇಲ್ಲಾಂದರೆ ರಿಟರ್ನ್ ಮಾಡ್ತೀನಿ.
ಹೇಗಿದ್ದರೂ ರಿಟರ್ನ್ ಆಪ್ಷನ್ ಇದೆ, ಸೊ ಬೇಕಂದರೆ ನೀವು ರಿಟರ್ನು ಮಾಡ್ಬೋದು. ಸೊ ನಾನು ಅಷ್ಟೇ ಮಾಡ್ತೀನಿ, ಇಷ್ಟ ಆದರೆ ಇಟ್ಕೊಂಡು, ಇಲ್ಲ ಅಂತಂದರೆ ರಿಟರ್ನ್ ಮಾಡ್ತೀನಿ. ಸೊ ಅಷ್ಟೇ ಫ್ರೆಂಡ್ಸ್, ನಿಮ್ಮ ಮುಂದೆ ನಾನು ಹಾನೆಸ್ಟಾಗಿ ಏನಿದೆ ಅದನ್ನು ಹೇಳಿದ್ದೀನಿ. ನಿಮಗೂ ಬೇಕಂದರೆ ಆರ್ಡ್ರ್ ಮಾಡ್ಕೊಳ್ಳಿ ಫ್ಲಿಪ್ಕಾರ್ಟಲ್ಲಿ. ಸೊ ನಾನು ಫ್ಲಿಪ್ಕಾರ್ಟ್ ಅಂತಲ್ಲ, ಎಲ್ಲಾದರೂ ಮಾಡ್ಕೊಳ್ಳಿ. So it's up to you. So ನಂದು ಹಾನೆಸ್ಟ್ ಒಪಿನಿಯನ್ ನಾನು ಕೊಟ್ಟಿದ್ದೀನಿ. ಸೊ ಓವರಾಲ್ ನನಗೆ not so good, not so bad ಅನ್ನಿಸ್ತು. ಸೊ ಅಷ್ಟು ಅಂತ ಹೇಳಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು.